Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇದೇನಪ್ಪ ಅಂತ ಅಂದ್ಕೊಂಡ್ರೆ ಇದು ಬಂದುಬಿಟ್ಟು ಹನಿ. ಸೊ ಇಷ್ಟು ಹನಿ ಹೇಗೆ, ಎಲ್ಲಿಂದ ತಂದ್ವಿ, ಏನು ಅಂತ ಹೇಳಿ ಕಂಪ್ಲೀಟಾಗಿ ವಿಡಿಯೋದಲ್ಲಿ ತೋರಿಸ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಯಿತು. ಸೊ ನನ್ನ ಕಸಿನ್ ಮನೆಗೆ ಹೋಗಿದ್ದೆ ಹೋಗಿದ್ದೆ ನನಗೆ ತುಂಬಾ ಖುಷಿಯಾಯಿತು. ಸೊ ಬನ್ನಿ ಏನಂತ ಹೇಳ್ತೀನಿ, ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಜೇನುಗೂಡು ಕಟ್ಟಿದ್ದು ನಾನು ತುಂಬ ದೂರದಿಂದ ನೋಡಿದ್ದೆ, ಬಟ್ ತುಂಬ ಹತ್ರದಿಂದ ನಾನು ಜೇನುಗೂಡು ಕಟ್ಟಿರೋದು, ಜೇನೆಲ್ಲ ಒಂಥರ ಹೆಂಗೆ ಡಾನ್ಸ್ ಆಡ್ತಾ ಇರ್ತವೆ. ಸೊ ನನಗೆ ನೋಡಿ ನೋಡಿನೇ ಖುಷಿ ಆಗ್ತಾ ಇತ್ತು. ತುಂಬ ದೊಡ್ಡದಾಗಿ ಕಟ್ಟಿತ್ತು. ಸೊ ಹಾಗಾಗಿ ಅದನ್ನು ತೆಗಿಬೇಕು ಅಂತಂದರೆ ಕಷ್ಟ, ಮತ್ತು ಕಚ್ಚಿಬಿಡುತ್ತೆ ಅದು. ಸೊ ಹಾಗಾಗಿ ಅದನ್ನು ತೆಗೆಯೋರು ಕೂಡ ಇವಾಗ ಸಿಗ್ತಾರಂತೆ, ಅವೈಲೇಬಲ್ ಇದ್ದಾರೆ. ಸೊ ಅವರು ಬಂದಿದ್ದರು, ಬಂದು ಅದೇನೋ ಹೊಗೆ ಕೊಟ್ಟು ಅದೆಲ್ಲ ಹೋಗೋ ಅಂದರೆ ಜೇನೆಲ್ಲ ಹಾರಿ ಹೋಗೋ ಥರ ಹೊಗೆ ಹಾಕ್ತಾಯಿದ್ರು. ಸೊ ನೋಡಿ ಹೆಂಗೆ ಜೇನು ಹಾರಿ ಅಲ್ಲಲ್ಲೇ ಅಲ್ಲಲ್ಲೇ ಅಂಟ್ಕೊಳ್ತಾ ಇದ್ದಾವೆ. ಸೊ ಆ ಹುಡುಗಂಗೆ ಕಚ್ಚುತ್ತೋ ಇಲ್ವೋ, ಕಚ್ಚುತ್ತೆ, ನಾನು ಕಚ್ತಾ ಕಚ್ಚಲ್ವಾ ಕಚ್ಚಲ್ವಾ ಅಂತ ಹೇಳಿ. ಸೊ ಎಲ್ಲ ಒಂದು ಕಡೆಯಿಂದ ತೆಗಿತಾ ಬಂದಿದ್ದು. ನಾನು ಅಲ್ಲಿರೋರಿಗೆ ನನ್ನ ಮಗಳಿಗೆಲ್ಲ ಕೂಗ್ತಾ ಇದ್ದೆ, ನೋಡಿಲಿ ಹನಿ ಹೆಂಗೆ ಬೀಳ್ತಾ ಇದೆ, ನೋಡಿಲಿ ಹನಿ ಎಷ್ಟು ಚೆನ್ನಾಗಿ ಹನಿ ಬೀಳ್ತಾ ಇತ್ತು. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು. ಎಕ್ಸೈಟ್ಮೆಂಟಲ್ಲಿ ಕೂಗ್ತಾ ಇದ್ದೆ, ನಿಶು ಬಾರೆ ಇಲ್ಲಿ ಬಾರೆ ಇಲ್ಲಿ ಅಂತ ಹೇಳಿ, ಅಷ್ಟು ಖುಷಿ. ಹೆಂಗೆ ಬೀಳ್ತಾ ಇತ್ತು ಗೊತ್ತಾ, ಯಪ್ಪ. ಇಟ್ಟಿದ್ವಿ ಜೇನು ಬಿದ್ರೂ, ಅಂದರೆ ಹನಿ ಬಿದ್ದರೆ ಅದರಲ್ಲಿ ಬೀಳಲಿ ಅಂತ ಹೇಳಿ. ಆಮೇಲೆ ಆ ಹುಡುಗನೂ ಕೂಡ ಎಲ್ಲ ಕಟ್ ಮಾಡಿ ಎಲ್ಲ ಅದೊಂದು ಪಾತ್ರೆಯಲ್ಲಿ ಹಾಕ್ತಾ ಇದ್ದ. ಸೊ ಎಷ್ಟು ಜೇನನ್ನ ಅವನು ಹೊಗೆ ಕೊಟ್ಟು ಹೊಗೆ ಕೊಟ್ಟು ಕಳಿಸ್ತಾ ಇದ್ರೂ ಆ ಜೇನು ಮತ್ತೆ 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 ಅಲ್ಲಿ ಬಂದು ಕಟ್ತಾ ಇತ್ತು ಗೂಡು. ಸೊ ನೋಡಿ ಈ ಥರ ಸೊಪ್ಪೆಲ್ಲ ತೊಗೊಂಬಿಟ್ಟು ಹೊಗೆ ಎಲ್ಲ ಕೊಟ್ಟು ಆ ಜೇನನ್ನು ಇದು ಮಾಡ್ತಾ ಇದ್ದ. ಸೊ ಎಲ್ಲ ಜೇನೆಲ್ಲ ಹನಿ ಎಲ್ಲ ನಾವು ತೊಗೋಬೇಕಲ್ಲ, ಸೊ ಹನಿ ತುಂಬ ಇಂಪಾರ್ಟೆಂಟು, ಅದರಲ್ಲಿ ಕೂಡ ಒರ್ಜಿನಿಯಲ್ ಹನಿ. ಹಾಗೆ ಇವ್ರಿಗೂ ಫೋನ್ ನಂಬರ್ ಕೂಡ ಇದೆ, ಬೇಕು ಅಂತ ಅಂದರೆ ನಿಮಗೆ ನಾನು ಹಾಕ್ತೀನಿ. ಸೊ ಇವರು ಸುಮಾರು ಕಡೆ ಎಲ್ಲ ಹೋಗಿ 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 ಈ ಥರ ಎಲ್ಲ ಮಾಡ್ತಾರಂತೆ. ಇವ್ರ ಹತ್ರನೂ ಕೂಡ ಸಿಕ್ಕಾಪಟ್ಟೆ ಜೇನಿತ್ತು, ಅಂದರೆ ಹನಿ ಇತ್ತು. ನೋಡಿ ಇದೆಲ್ಲ ತೆಕ್ಕೊಂಬಂದು ಒಂದು ಪಾತ್ರೆಯಲ್ಲಿ, ಬೇಸನ್ ಪಾತ್ರೆಯಲ್ಲಿ ಇದೆಲ್ಲ ಕಟ್ ಮಾಡಿದ್ವಿ. ಇದೆಲ್ಲ ವೇಸ್ಟು, ಅಂದರೆ ಇದರಿಂದ ಬಂದುಬಿಟ್ಟು ಇದನ್ನು ಅವರೇ ತೊಗೊಂಡು ಹೋಗ್ತಾರೆ. ಇದು wax ಮಾಡ್ತಾರಂತೆ, ಅಂದರೆ ಮೇಣಕ್ಕೆ ಯೂಸ್ ಮಾಡ್ತಾರಂತೆ. ನೋಡಿ ವೇಸ್ಟ್ ಅಂತ ನಾವು ಅಂದ್ಕೊಂಡಿರ್ತೀವಿ, ಆ ವೇಸ್ಟಲ್ಲೂ ಕೂಡ ಎಷ್ಟು ಯೂಸ್ ಮಾಡ್ತಾರೆ. ಅದೆಲ್ಲ ಮೇಣ ಮಾಡ್ತಾರಂತೆ, wax ಮಾಡ್ತಾರಂತೆ. ಸೊ ಎಷ್ಟೊಂದು ನಮಗೆ ಗೊತ್ತಿರಲ್ಲ, ಕೆಲವೊಂದು ಗೊತ್ತೇ ಇರಲ್ಲ. ಸೊ ಆಮೇಲೆ ಹನಿ ಇತ್ತಲ್ಲ, ಸೊ ಅದನ್ನು ಹಿಂಡಬೇಕು, ಚೆನ್ನಾಗಿ ಹಿಂಡ್ಬಿಟ್ರೆ ಈ ಥರ ಒರಿಜಿನಲ್ ಹನಿ ನಿಮಗೆ ಬರುತ್ತೆ. ಆ ಹುಡುಗ ಏನು ಮಾಡ್ತಾ ಇದ್ದ, ಎಷ್ಟೊಂದು ಹನಿ ಇರ್ತಾ ಇತ್ತು. ಸೊ ಅವನು ಏನು ಮಾಡ್ತಾನೆ, ಅದನ್ನು ತೊಗೊಂಡು ಹೋಗ್ಬಿಟ್ಟು ಇನ್ನು ಬೆಲ್ಲನೋ ಏನೋ ಮಿಕ್ಸ್ ಮಾಡಿ ಜಾಸ್ತಿ ಹನಿ ಮಾಡ್ಕೋತಾರೆ.
ಸೊ ನಾವು ಫುಲ್ಲು ಹಿಂಡು ಹಿಂಡು ಅಂತ ಅಂದ್ರೂ ಅವನಿಗೆ ಎಷ್ಟು ಬೇಕೋ ಅಷ್ಟೇ ಹಿಂಡು ಇದ್ದ. ಸೊ ಈ ಜೇನುಗೂಡು ತೆಗಿಲಿಕ್ಕೂ ಕೂಡ ಪೇ ಮಾಡಿದ್ದಾರೆ. ಸೊ ಅದರಲ್ಲೂ ಕೂಡ ಹನಿನೂ ಕೂಡ ತೊಗೊಂಡು ಹೋಗ್ತೀನಿ ಅಂತಂದರು. ನಮ್ಮ ಅಕ್ಕ ಬಂದುಬಿಟ್ಟು ಹನಿ ಯಾಕೆ ತೊಗೊಂಡು ಹೋಗ್ತೀಯ, ನಿನಗೆ ಜೇನು ಅಂದರೆ ಆ ಗೂಡು ತೆಗಿಯೋಕ್ಕೆ ಪೇ ಮಾಡಿದ್ದೀವಲ್ಲ ಅಂತ ಹೇಳಿ. ಸೊ ಹೀಗೆ ಹೋಗಿ ಹೋಗಿ ಸುಮಾರಷ್ಟು ಹನಿನೂ ಕೂಡ ತೊಗೊಂಡು ಹೋಗ್ತಾರೆ. ಆಮೇಲೆ ಅದು ವೇಸ್ಟ್ ಅಂತ ನಾವು ಏನು ಹೇಳ್ತೀವೋ ಅದನ್ನು ಕೂಡ ತೊಗೊಂಡು ಹೋಗ್ತಾರೆ. ಸೊ ಅದು ಕೂಡ ತುಂಬಾ ಯೂಸು wax ಮಾಡಲಿಕ್ಕೆ. ಸೊ ಅದರಲ್ಲೂ ಕೂಡ ಅವರಿಗೆ ಬೆನಿಫಿಟ್ ಇದೆ. ಸೊ ನೋಡಿ, ಹಿಂಡಿ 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 ಕೊಡ್ತಾ ಇದ್ದ. ಆಮೇಲೆ ನಮಗೂ ಬೇಕು, ನಾನು ಕೂಡ ಒಂದೊಂದು ಒಂದಷ್ಟು ಹಿಂಡ್ತಾ ಇದ್ದೆ. ಅವನಿಗೆ ಕೋಪ ಬರ್ತಿತ್ತು. ನಾನಂದರೆ ಗಟ್ಟಿ, ಅದು ಹೆಂಗೆ ಗೊತ್ತಾ, ನಾನು ಹಿಂಡಿದಾಗ ನನಗೆ ಅನಿಸಿದ್ದು, ಕಬ್ಬು ನೀವು ಎಷ್ಟು ನೀವು ಕಬ್ಬಿನ ರಸ ನೀವು ಅಗ್ದು ಅಗ್ದು ತಿಂದ್ರೂ ಆ ರಸ ಇದ್ದೇ ಇರುತ್ತೆ. ಸೊ ಅದೇ ಥರ ಈ ಜೇನ ಇದರಲ್ಲಿ ಎಷ್ಟು ಹಿಂಡಿದ್ರೂ ಹನಿ ಬಂದೇ ಬರ್ತಾಯಿತ್ತು, ಬಂದೇ ಬರ್ತಾಯಿತ್ತು. ನಾವಂತೂ ಸಖತ್ತಾಗಿ ಒರಿಜಿನಲ್ ಹನಿ ಅಲ್ವಾ, ಸೊ ಫುಲ್ಲು ಟೇಸ್ಟ್ ಆವಾಗಲೇ ಟೇಸ್ಟ್ ಮಾಡಿದ್ವಿ. ಎಲ್ಲರೂ ಮಕ್ಕಳೆಲ್ಲ ಇದ್ದರು, ನಮ್ಮ ಅಕ್ಕ, ಅಕ್ಕನ ಮಗಳು, ನನ್ನ ಮಗಳು ಕೂಡ ಎಲ್ಲ ಹನಿನ ತೊಗೊಂಡು ತೊಗೊಂಡು ಟೇಸ್ಟ್ ಮಾಡ್ತಾಯಿದ್ವಿ. ಸೊ ಯಾರ್ದಾದ್ರೂ ಮನೆಯಲ್ಲಿ ಜೇನು ಕಟ್ಟಿದಾಗ ಅದನ್ನು ತೆಗಿಲಿಕ್ಕೆ ಭಯ ಆಗ್ತಾಯಿದೆ ಅಂತಂದರೆ, ಸೊ ನನ್ನ ಕಮೆಂಟ್ ಬಾಕ್ಸಲ್ಲಿ ನೀವು ನಂಬರ್ ಬೇಕು ಅಂತಂದರೆ ಖಂಡಿತ ನಾನು ನಂಬರ್ ಹಾಕ್ತೀನಿ ಇವ್ರದ್ದು. ನೋಡಿ, ಇಲ್ಲಿ ಸರಿಯಾಗಿ ಹಿಂಡೇ ಇಲ್ಲ, ಅಲ್ಲೂ ಕೂಡ ಹನಿ ಬೀಳ್ತಾ ಇದೆ. ಆ ಎಲ್ಲ ನಾನು ಏನು ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೀವೋ ಅದೆಲ್ಲ ಇವನು ತೊಗೊಂಡು ಹೋಗ್ತಾನೆ ಹುಡುಗ. ಸೊ ನೋಡಿ, ಒಂದು ಕವರ್ ಏನಾದರೂ ಕೊಡಿ ಅಂತ ಅಂದ, ಬಕೆಟ್ ಕೊಡಿ ಅಂತ ಅಂದ. ಆಮೇಲೆ ಕವರಲ್ಲಿ ಎಲ್ಲ ಹಾಕೋತಾ ಇದ್ದಾನೆ. ಸೊ ನೋಡಿ, ಈ ಬಕೆಟ್ ಮೇಲೆ ಎಲ್ಲ ಇಟ್ಕೊಂಡಿದ್ದಾನೆ. ಅಲ್ಲಿ ಕೆಳಗಡೆ ಎಲ್ಲ ಅವ್ರದ್ದು ಸಾಮಾನು ಇದೆಲ್ಲ ಅಲ್ಲಿ ಹೋಗಿ ಎಲ್ಲ ಇಟ್ಕೊತಾನೆ. ಇದೆಲ್ಲ ಅವನಿಗೆ ತುಂಬ ತುಂಬ ಯೂಸು. ಇದರಿಂದ wax ಮಾಡ್ಲಿಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ನಮ್ಮ ಅಕ್ಕ ಏನು ಮಾಡಿದ್ರು, ಬೇಸನಿಂದ ಎಲ್ಲ ಅದನ್ನು ಸೋಸ್ಬಿಟ್ಟು ಕ್ಲೀನಾಗಿ, ಅಂದರೆ ಜೇನು ಹುಳ ಎಲ್ಲ ಬಿದ್ದಿರ್ತಾವಲ್ಲ, ಅದಕ್ಕೆ ಎಲ್ಲ ಒಂದು ಜಾಲರಿಯಲ್ಲಿ ಹಾಕಿ ಸೋಸಿ ಕ್ಲೀನಾಗಿ ಒಂದು ಪಾತ್ರೆಯಲ್ಲೆಲ್ಲ ತೆಗಿತಾಯಿದ್ರು. ನೋಡಿ, ಎಷ್ಟು ಚೆನ್ನಾಗಿ ಸೋಸ್ಕೊಂಡಿದ್ದಾರೆ. ಇಷ್ಟೆಲ್ಲ ಅದರಲ್ಲಿ ಜೇನು ಹುಳ ಬಿದ್ದಿದ್ವು. ಸೊ ಅದಕ್ಕೆ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಗಾಜಿನ ಬಾ ಬಾಟ್ಲಲ್ಲಿ ಎಲ್ಲ ಹಾಕಿಟ್ಬಿಟ್ರೆ ಇರುತ್ತೆ ಅಂತ ಹೇಳಿ ಗಾಜಿನ ಬಾಟ್ಲಲ್ಲಿ ನೋಡಿ ಹನಿ. ನನಗಂತೂ ನಾನು ನಮ್ಮ ಅಕ್ಕಂಗೆ ಅಂತಿದ್ದೆ, ಕರೆಕ್ಟ್ ಟೈಮಿಗೆ ಬಂದಿದ್ದೀನಿ ಅಕ್ಕ ನಾನು, ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ನಾನಂತೂ ಒಂದು ಸ್ವಲ್ಪ ಅಂದರೆ ಈ ಥರ ಎಲ್ಲ ನೋಡಿರಲಿಲ್ಲಲ್ಲ, ನೋಡಿದ್ದೆ ನೋಡಿರ್ದಿದ್ದು ಈ ಥರ ನೋಡ್ತಾ ಇದ್ದೀನಿ. ಅದರಲ್ಲೂ ಜೇನು ಜೇನು ಕಚ್ಚುತ್ತೆ ಅಂತ ಸಿಕ್ಕಾಪಟ್ಟೆ ಭಯ ಮುಂಚೆಯಿಂದನೂ. ಯಾಕಂದರೆ ನಮ್ಮ ಅಜ್ಜಂಗೆ ಸಿಕ್ಕಾಪಟ್ಟೆ ಕಚ್ಚಿ ತುಂಬ ಗಾಯ ಆಗಿತ್ತು. ಅವಾಗಿಂದ ನಾವು ಜೇನು ಅಂತ ಅಂದರೆ ದೂರ ಇದ್ಬಿಡ್ತೀವಿ. ಯಾಕೋ ಇವತ್ತು ಹೆದರಿಕೆನೇ ಆಗಿಲ್ಲ, ಜೇನು ಗೂಡು ಕಟ್ಟಿದೆ ಅಂತ ಹೇಳಿ ನಾವು ಅಲ್ಲಲ್ಲೇ ನಿಂತ್ಕೊತ ಅಮ್ಮಂಗೆ ನಮ್ಮ ಮನೆಯವ್ರಿಗೆಲ್ಲ ಹೇಳಿದೆ, ಅಮ್ಮ ಅಲ್ಲೇ ಇದ್ದೀವಿ, ಒಂದು ಜೇನು ಹುಳನೂ ಕಚ್ಚಿಲ್ಲಮ್ಮ ಅಂತ ಹೇಳಿ. ಸೊ ನನಗೊಂದು ಬಾಟಲ್ ಕೊಟ್ಟರು ಅಕ್ಕ. ಸಖತ್ ಖುಷಿ ಆಯಿತು ನನಗೆ, ಸಖತ್ತು ಒರ್ಜಿನಲ್ ಸ್ವೀಟು. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ friends. Okay, bye bye friends, take care.